ಸಂಭ್ರಮದೊಂದಿಗೆ ಗೌರಿ ಗಣೇಶ ಹಬ್ಬ ಆಚರಣೆ. ಹೌದು, ಗೌರಿ ಗಣೇಶ ಹಬ್ಬವೆಂದರೆ ಎಲ್ಲಿಲ್ಲದ ಸಂಭ್ರಮ. ಅದರಲ್ಲಿಯೂ ಸಾರ್ವಜನಿಕ ಸಂಘಟನೆಗಳ ಮುಖಾಂತರ ಪ್ರತಿಷ್ಠಾಪನೆಗೊಳ್ಳುವ ಗಣೇಶ ಮೂರ್ತಿಯ ಸಡಗರ ಸಂಭ್ರಮ. ಅದರಂತೆ ಎಲ್ಲ ಭಕ್ತರ ಮನೆಯಲ್ಲಿಯೂ ಸಹ ವೈಭವದೊಂದಿಗೆ ಗಣಪತಿ ಪ್ರತಿಷ್ಠಾಪನೆ ಮಹಾಪೂಜೆ ನಡೆಯುತ್ತಿರುವುದು ಕಂಡುಬಂದವು. ರಾಜ್ಯದಲ್ಲಿ ಈ ಸಾರಿ ಮುಂಗಾರು ಮಳೆ ಉತ್ತಮವಾಗಿರುವುದರಿಂದ ಎಲ್ಲಾ ಭಕ್ತರ ಮನೆಯಲ್ಲಿಯೂ ಗೌರಿ ಗಣೇಶನ ಹಬ್ಬ ಸಡಗರ ಮನೆ ಮಾಡಿದೆ. ಅದರಂತೆ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿಯೂ ಗೌರಿ ಗಣೇಶ ಹಬ್ಬವನ್ನು ಶ್ರದ್ಧಾ ಭಕ್ತಿ ಸಡಗರದೊಂದಿಗೆ ಗಣೇಶನನ್ನು ತಂದು ತಮ್ಮ ತಮ್ಮ ಮನೆಗಳಲ್ಲಿ ವಿಶೇಷ ಪೂಜೆ ಸಲ್ಲಿಸುತ್ತಿರುವುದು ಕಂಡುಬಂದವು.
ಜಯ ಜಯ ಇಷ್ಟಲಿಂಗ ಇಷ್ಟಿತಾಪ ಮೋಕ್ಷದಾಯಕ ಮಹೇಶ ಪಾವನ. ಇಷ್ಟಲಿಂಗ ಇಷ್ಟಿತಾಪ ಮೋಕ್ಷದಾಯಕ ಮಹೇಶ ಪಾವನ. ಜಯ ಶಂಕರ ಜಯ ಶಂಕರ ಲಿಂಗ ಜಯ ಜಯ ಲಿಂಗ ಜಯ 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 ಗಣೇಶ ಜಯ ಗಣೇಶ ಲಿಂಗ ಜಯ ಜಯ ಲಿಂಗ ಜಯ ಜಯ. ಪ್ರಾಣಲಿಂಗ ಪಾಪಭಂಗ ಪಾರ್ವತಿ ಪ್ರಿಯ ಪಾಯಿ ಪರಶಿವ. ಪ್ರಾಣಲಿಂಗ ಪಾಪಭಂಗ ಪಾರ್ವತಿ ಪ್ರಿಯ ಪಾಯಿ ಪರಶಿವ. ಜಯ ಶಂಕರ ಜಯ ಶಂಕರ ಲಿಂಗ ಜಯ ಜಯ ಲಿಂಗ ಜಯ ಜಯ. ಭಾವಲಿಂಗ ಭವಲಿಂಗ ಭಕ್ತ ಪಾಲಕ ಬಜಾರಿ ಭವಹರ. ಭಾವಲಿಂಗ ಭವದಿಭಂಗ ಭಕ್ತ ಪಾಲಕ ಬಜಾರಿ ಭವಹರ. ಜಯ ಶಂಕರ ಜಯ ಶಂಕರ ಲಿಂಗ ಜಯ ಜಯ ಲಿಂಗ ಜಯ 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 ಗಣೇಶ ಜಯ ಗಣೇಶ ಲಿಂಗ ಜಯ ಜಯ ಲಿಂಗ ಜಯ ಜಯ. ಯೋಗಿ ಕುಮಾರನೇ.
ಎಲ್ಲರೂ ಈ ಕಡೆ ಬರ್ರಿ ಸ್ವಲ್ಪ.
ವೀರ ಸಮಯ ಸರ ಗೊರವ ತೋರಿದ, ವೀರ ಸಮಯ ಸರ ಗೊರವ ತೋರಿದ, ಮೇಘನೆ ಭಾಗ್ಯವಾನುಂಡ ಪಂಡಿತನೇ ಜಯ ಜಯ ಗುರುಮಂಗಲಂ. ಯೋಗಿ ಕುಮಾರನೇ ಮಾರ ಸಂಹರನೇ ಜಯ ಜಯ ಗುರುಮಂಗಲಂ. ಯೋಗ ಮಹಿತ ಮಾರ್ಗ ತ್ಯಾಗಮ ಬೋಧಿಸಿ, ಯೋಗ ಮಹಿತ ಮಾರ್ಗ ತ್ಯಾಗಮ ಬೋಧಿಸಿ, ಮೇಘನೆ ಭಾಗ್ಯವಾನುಂಡ ಪಂಡಿತನೇ ಜಯ ಜಯ ಗುರು ಮಂಗಲಂ. ಯೋಗಿ ಕುಮಾರನೇ ಮಾರ ಸಂಹರನೇ.